ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಭಗವದ್ಗೀತೆ ಅಧ್ಯಾಯ ಹನ್ನೊಂದು ವಿಶ್ವರೂಪ ದರ್ಶನ ಯೋಗದಲ್ಲಿ ಶ್ಲೋಕ ಮೂವತ್ತೇಳರ ಅನುವಾದ ಮತ್ತು ಭಾವಾರ್ಥವನ್ನು ತಿಳಿದುಕೊಳ್ಳೋಣ.
ಶ್ಲೋಕ ಮೂವತ್ತೇಳು. ಕಸ್ಮಾಚ್ಚ ತೇನ ನ ಮೇರನ್ಮಹಾತ್ಮನ್ ಗರೀಯಸೇ ಬ್ರಹ್ಮಣೋಪ್ಯಾದಿಕರ್ತೃ ಅನಂತ ದೇವೇಶ ಜಗನ್ನಿವಾಸ ತ್ವಮಕ್ಷರಂ ಸದಸತ್ತತ್ಪರಂ ಯತ್.
ಅನುವಾದ: ಅರ್ಜುನನು ಶ್ರೀಕೃಷ್ಣನಿಗೆ ಹೇಳುತ್ತಿರುವನು, ಬ್ರಹ್ಮನಿಗಿಂತಲೂ ಶ್ರೇಷ್ಠನಾದ ಓ ಮಹಾತ್ಮನೇ, ನೀನು ಆದಿಪುರುಷನು. ಆದ್ದರಿಂದ ಅವರು ನಿನಗೇಕೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸಬಾರದು? ನೀನು ಅನಂತನು, ದೇವದೇವನು, ಜಗನ್ನಿವಾಸನು. ನೀನು ಅಜೇಯನಾದಂತಹ ಆದಿಮೂಲನು. ನೀನು ಎಲ್ಲ ಕಾರಣಗಳ ಕಾರಣಕರ್ತನು. ಈ ಐಹಿಕ ಅಭಿವ್ಯಕ್ತಿಗಳಿಗೆ ಅತೀತನಾಗಿ ಇರುವಂಥವನು. ಇದರ ಭಾವಾರ್ಥ, ಶ್ರೀಕೃಷ್ಣನಿಗೆ ಅರ್ಜುನನು ಪ್ರಣಾಮಗಳನ್ನು ಮಾಡಿ ನೀನು ಎಲ್ಲರ ಪೂಜೆಗೆ ಅರ್ಹನು ಎಂದು ಸೂಚಿಸುತ್ತಿದ್ದಾನೆ. ಕೃಷ್ಣನು ಸರ್ವವ್ಯಾಪಿ, ಎಲ್ಲ ಆತ್ಮಗಳ ಆತ್ಮ. ಅರ್ಜುನನು ಕೃಷ್ಣನನ್ನು ಮಹಾತ್ಮ ಎಂದು ಸಂಬೋಧಿಸುತ್ತಿದ್ದಾನೆ. ಮಹಾತ್ಮ ಎಂದರೆ ಕೃಷ್ಣನು ಅತ್ಯಂತ ಉದಾರಿ ಮತ್ತು ಅನಂತನು ಎಂದರ್ಥ. ಅನಂತ ಎನ್ನುವ ಶಬ್ದವು ಪರಮಪ್ರಭುವಿನ ಪ್ರಭಾವವು ಮತ್ತು ಶಕ್ತಿಯು ಆವರಿಸದೇ ಇರುವಂತಹ ವಸ್ತುವೇ ಇಲ್ಲ ಎನ್ನುವುದನ್ನು ಸೂಚಿಸುತ್ತದೆ. ದೇವೇಶ ಎಂದರೆ ಕೃಷ್ಣನು ಎಲ್ಲ ದೇವತೆಗಳನ್ನು ನಿಯಂತ್ರಿಸುತ್ತಾನೆ ಮತ್ತು ಎಲ್ಲ ದೇವತೆಗಳಿಗಿಂತ ಶ್ರೀಕೃಷ್ಣನೇ ಪರಮಶ್ರೇಷ್ಠನು ಎಂದರ್ಥ. ಕೃಷ್ಣನು ಇಡೀ ವಿಶ್ವಕ್ಕೆ ಆಶ್ರಯದಾತ. ಅವನಿಗಿಂತ ಉನ್ನತವಾದವರು, ಶ್ರೇಷ್ಠವಾದವರು ಬೇರೆ ಯಾರೂ ಇಲ್ಲ. ಆದ್ದರಿಂದ ಎಲ್ಲ ಪರಿಪೂರ್ಣವಾದ ಜೀವಿಗಳು, ಶಕ್ತಿವಂತರಾದ ಎಲ್ಲ ದೇವತೆಗಳು ಕೂಡ ಕೃಷ್ಣನಿಗೆ ಗೌರವಪೂರ್ವಕ ಪ್ರಣಾಮಗಳನ್ನು ಅರ್ಪಿಸುವುದು ಯೋಗ್ಯ ಎಂದು ಅರ್ಜುನನು ಭಾವಿಸಿದನು. ಕೃಷ್ಣನು ಬ್ರಹ್ಮನಿಗಿಂತ ಪರಮಶ್ರೇಷ್ಠನು ಎಂದು ಅರ್ಜುನನು ವಿಶೇಷವಾಗಿ ಪ್ರಸ್ತಾವಿಸುತ್ತಾನೆ. ಏಕೆಂದರೆ ಕೃಷ್ಣನು ಬ್ರಹ್ಮನನ್ನು ಸೃಷ್ಟಿಸಿದ. ಗರ್ಭೋದಕಶಾಯಿ ವಿಷ್ಣುವಿನ ನಾಭಿಯಿಂದ ಬೆಳೆದಂತಹ ಕಮಲದ ಕಾಂಡದಿಂದ ಹುಟ್ಟಿದವನು ಬ್ರಹ್ಮನು. ಈ ಗರ್ಭೋದಕಶಾಯಿ ವಿಷ್ಣು ಕೂಡ ಕೃಷ್ಣನ ಸ್ವಾಂಶ ವಿಸ್ತರಣೆ. ಆದ್ದರಿಂದ ಬ್ರಹ್ಮನು, ಶಿವನು, ಇತರೆ ಎಲ್ಲ ದೇವತೆಗಳು ಕೂಡ ಕೃಷ್ಣನಿಗೆ ಗೌರವಪೂರ್ವಕವಾದ ಒಂದು ಪ್ರಣಾಮಗಳನ್ನು ಸಲ್ಲಿಸಬೇಕು. ಶ್ರೀಮದ್ ಭಾಗವತದಲ್ಲಿ ಕೂಡ ಬ್ರಹ್ಮನು, ಶಿವನು ಅವರಂತೆ ಇತರೆ ದೇವತೆಗಳು ಕೂಡ ಕೃಷ್ಣನನ್ನು ಗೌರವಿಸುತ್ತಾರೆ ಎಂದು ಹೇಳಲಾಗಿದೆ. ಅಕ್ಷರಂ ಎನ್ನುವ ಪದವು ಬಹಳ ಮಹತ್ವದ್ದು. ಈ ಭೌತಿಕ ಸೃಷ್ಟಿಯು ನಾಶವಾಗಬಹುದು, ಆದರೆ ಪರಮಪ್ರಭುವು ಈ ಭೌತಿಕ ಸೃಷ್ಟಿಯನ್ನು ಮೀರಿದವನು. ಅವನು ಎಲ್ಲ ಕಾರಣಗಳ ಕಾರಣಕರ್ತನು. ಹೀಗಿರುವಾಗ ಈ ಭೌತಿಕ ಪ್ರಕೃತಿಯಲ್ಲಿರುವ ಬದ್ಧ ಆತ್ಮರಿಗಿಂತಲೂ ಈ ಭೌತಿಕ ವಿಶ್ವದ ಅಭಿವ್ಯಕ್ತಿಗಿಂತಲೂ ಸರ್ವಶ್ರೇಷ್ಠನು. ಆದ್ದರಿಂದ ಭಗವಂತನು ಸರ್ವಶ್ರೇಷ್ಠ ಪರಮ ಪ್ರಭುವು.
ಶ್ಲೋಕ ಮೂವತ್ತೆಂಟು. ತ್ವಮಾದಿದೇವಃ ಪುರುಷಃ ಪುರಾಣಸ್ ತ್ವಮಸ್ಯ ವಿಶ್ವಸ್ಯ ಪರಂ ನಿಧಾನಂ ವೇತ್ತಾಸಿ ವೇದ್ಯಂ ಚ ಪರಂ ಚ ಧಾಮ ತ್ವಯಾ ತತಂ ವಿಶ್ವಮನಂತರೂಪ.
ಅನುವಾದ: ನೀನು ಆದಿದೇವ ಪುರುಷೋತ್ತಮನು, ನೀನು ಪುರಾಣ ಪುರುಷನು. ಈ ಪ್ರಕಟಿತ ವಿಶ್ವದ ಕಟ್ಟೆಕಡೆಯ ಆಶ್ರಯ ನೀನು, ಎಲ್ಲವನ್ನೂ ತಿಳಿದವನು ನೀನು, ತಿಳಿಯಲು ಸಾಧ್ಯವಿರುವುದೆಲ್ಲ ನೀನೇ. ಈ ಭೌತಿಕ ಗುಣಗಳನ್ನು ಮೀರಿದಂತಹ ಪರಂಧಾಮನು ನೀನು. ಹೇ ಅನಂತ ರೂಪನೇ, ಈ ವಿಶ್ವವನ್ನೆಲ್ಲ ವ್ಯಾಪಿಸಿರುವಂತಹ ಮಾಯ ಶಕ್ತಿಯು ಎಲ್ಲವೂ ನೀನೇ. ಈ ಸೃಷ್ಟಿಯಲ್ಲಿರುವ ಪ್ರತಿಯೊಂದು ಕೂಡ ದೇವೋತ್ತಮ ಪರಮಪುರುಷನನ್ನು ಅವಲಂಬಿಸಿದೆ. ಆದ್ದರಿಂದ ಅವನೇ ಕಟ್ಟಕಡೆಯ ತಾಣ. ನಿಧಾನಂ ಎಂದರೆ ಎಲ್ಲವೂ ಅಂತ. ಬ್ರಹ್ಮಜ್ಯೋತಿಯು ಸಹ ದೇವೋತ್ತಮ ಪರಮಪುರುಷನಾದ ಕೃಷ್ಣನನ್ನೇ ಅವಲಂಬಿಸಿದೆ ಎಂದರ್ಥ. ಈ ಪ್ರಪಂಚದಲ್ಲಿ ನಡೆಯುವುದೆಲ್ಲವನ್ನು ತಿಳಿದವನು ಆ ಶ್ರೀಕೃಷ್ಣನೇ. ಜ್ಞಾನಕ್ಕೆ ಕೊನೆ ಏನಾದರೂ ಇದೆ ಅಂದ್ರೆ ಅದು ಪರಮಪ್ರಭು ಶ್ರೀಕೃಷ್ಣನೇ. ತಿಳಿಯಬೇಕಾದವನು, ತಿಳಿಯಲ್ಪಟ್ಟವನು, ಜ್ಞಾನದ ಅಂತಿಮ ಗುರಿಯು ಕೂಡ ಆ ಪರಂಧಾಮನೇ. ಏಕೆಂದರೆ ಅವನು ಸರ್ವವ್ಯಾಪಿ. ಈ ಆಧ್ಯಾತ್ಮಿಕ ಜಗತ್ತಿಗೆ ಕಾರಣನು ಕೂಡ ಆ ಪರಮಪ್ರಭುವೇ. ಆದ್ದರಿಂದ ಅವನು ದಿವ್ಯನು. ಈ ಅಲೌಕಿಕ ಜಗತ್ತಿನಲ್ಲಿ ಅವನೇ ಪ್ರಧಾನನಾದವನು. ಸ್ನೇಹಿತರೆ, ಇದೇ ತರ ಇನ್ನಷ್ಟು ಆಸಕ್ತಿಕರವಾದ ವಿಷಯಗಳನ್ನ ನೀವೇನಾದರೂ ತಿಳ್ಕೋಬೇಕಂದ್ರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ.